ಕೊಟ್ಟಿರುವ ಉದಾಹರಣೆಯಂತೆ ಮತ್ತೊಂದು ಉದಾಹರಣೆಯನ್ನು ಪರಿಹಾರ ಮಾಡಿ ಎಂದು ಹೇಳಿದ್ದಾರೆ. ಯಶಿಕಾಳ ವಯಸ್ಸು ಎಕ್ಸ್ ಆಗಿರಲಿ ಮತ್ತು ಅವರ ತಂದೆಯ ವಯಸ್ಸು ನಾಲ್ಕು ಪಟ್ಟು ಆಗಿದೆ, ಫೋರ್ ಎಕ್ಸ್ ಆಗಿರಲಿ. ಏಳು ವರ್ಷಗಳ ನಂತರ ಯಶಿಕಾಳ ವಯಸ್ಸು ಎಕ್ಸ್ ಪ್ಲಸ್ ಸೆವೆನ್, ತಂದೆಯ ವಯಸ್ಸು ಫೋರ್ ಎಕ್ಸ್ ಪ್ಲಸ್ ಸೆವೆನ್ ಆಗಿರುತ್ತದೆ. ತಂದೆಯ ವಯಸ್ಸು ಫೋರ್ ಎಕ್ಸ್ ಪ್ಲಸ್ ಸೆವೆನ್ ಆಗಿರುತ್ತದೆ. ಇವುಗಳ ಮೊತ್ತವನ್ನು ಕೂಡಿಸಿದಾಗ four x plus x five x ಆಗುತ್ತದೆ. ಸೆವೆನ್ ಪ್ಲಸ್ ಸೆವೆನ್ ಫೋರ್ಟೀನ್ ಆಗುತ್ತದೆ. ಇವುಗಳ ಮೊತ್ತ ಎಪ್ಪತ್ತೊಂಬತ್ತು ಆಗಿದೆ. Five x plus fourteen is equal to seventy nine. Five x plus fourteen is equal to seventy nine minus fourteen. ಎರಡೂ ಬದಿ ಮೈನಸ್ ಫೋರ್ಟಿಯನ್ನು ಕಳೆದಾಗ seventy nine minus fourteen is sixty five. ಐದರಿಂದ ಭಾಗಿಸಿದಾಗ ಸಿಕ್ಸ್ಟಿ ಫೈವ್ ಬೈ ಫೈವ್, ಐದು ಐದು cancel, five one za five three za. ಯಶಿಕಾಳ ವಯಸ್ಸು ಹದಿಮೂರು ಆಗುತ್ತದೆ ಮತ್ತು ಆಕೆಯ ತಂದೆಯ ವಯಸ್ಸು fourteen four za thirteen four za fifty two years ಆಗುತ್ತದೆ. ನಿತ್ಯ ಅವಳ ಮಗಳಿಗಿಂತ ಮೂರರಷ್ಟು ದೊಡ್ಡವಳು. ನಿತ್ಯಳ ವಯಸ್ಸು ಎಕ್ಸ್ ಆಗಿರಲಿ, ತಾಯಿಯ ವಯಸ್ಸು ಮೂರು ಎಕ್ಸ್ ಆಗಿರುತ್ತದೆ, ಮೂರು ಪಟ್ಟು ಹೆಚ್ಚು. ಎಂಟು ವರ್ಷಗಳ ನಂತರ ಎಕ್ಸ್ ಪ್ಲಸ್ ಏಟ್ ನಿತ್ಯಳ ವಯಸ್ಸು, ತಾಯಿಯ ವಯಸ್ಸು ತ್ರೀ ಎಕ್ಸ್ ಪ್ಲಸ್ ಏಟ್ ಆಗಿರುತ್ತದೆ. ತ್ರೀ ಎಕ್ಸ್ ಪ್ಲಸ್ ಏಟ್ ಆಗಿರುತ್ತದೆ. ಅವಳ ಮಗಳ ವಯಸ್ಸಿನ ಎರಡರಷ್ಟಕ್ಕಿಂತ ಒಂದು ವರ್ಷ ಕಡಿಮೆಯಾಗಿದೆ. ಎರಡು ವರ್ಷಕ್ಕಿಂತ ಒಂದು ವರ್ಷ ಕಡಿಮೆಯಾಗಿದೆ. ಇಲ್ಲಿ ತಾಯಿಯ ವಯಸ್ಸು ಮಗಳ ವಯಸ್ಸಿನ ಎರಡರಷ್ಟಕ್ಕಿಂತ ಎರಡು ಪಟ್ಟು ಹೆಚ್ಚು ಮತ್ತು ಎರಡು ಪಟ್ಟು ಹೆಚ್ಚು ಆಗಿ ಒಂದು ವರ್ಷ ಕಡಿಮೆ ಇದೆ, ಮೈನಸ್ ಒಂದು. ಇದನ್ನು ನಾವು ಸರಳೀಕರಿಸಿದಾಗ three x plus eight is equal to two into x two x plus two eight za sixteen minus one. Three x plus eight is equal to two x, sixteen minus one fifteen. Two ಎಕ್ಸನ್ನು ಬಲಗಡೆ ತಂದಾಗ minus two x, three x minus two x is equal to fifteen minus eight, x is equal to seven. ನಿತ್ಯಳ ವಯಸ್ಸು ಏಳು ವರ್ಷ, ತಾಯಿಯ ವಯಸ್ಸು ಏಳು ಮೂರಲೆ ಇಪ್ಪತ್ತೊಂದು ವರುಷ. ಹೀಗೆ ನಾವು ಸಮಸ್ಯೆಗಳನ್ನು ಬಿಡಿಸಿದೆವು. ಎರಡು ಅಂಕಿಗಳಿರುವ ಸಂಖ್ಯೆಯೊಂದರ ಅಂಕಿಗಳ ಮೊತ್ತ ಹನ್ನೊಂದು ಆಗಿದೆ. ಆ ಎರಡು ಅಂಕಿಗಳ ಆ ಎರಡು ಅಂಕಿಗಳು ಎರಡು ಅಂಕಿಯ ಸಂಖ್ಯೆಯು ಎಕ್ಸ್ ವೈ ಆಗಿರಲಿ. ಅವನ್ನು ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆ ಮತ್ತು ಮೊದಲ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ನಲವತ್ತೈದು. ಆ ಸಂಖ್ಯೆಯು ಎಕ್ಸ್ ವೈ ಆಗಿರಲಿ. ಎಕ್ಸ್ ಪ್ಲಸ್ ವೈ ಇವುಗಳನ್ನು ಕೂಡಿಸಿದಾಗ ಹನ್ನೊಂದು ಆಗುತ್ತದೆ.
ಈಗ ಎಕ್ಸ್ ವೈ ಅನ್ನು ಹೀಗೆ ಕೂಡ ಬರೆಯಬಹುದು. ಟೆನ್ ಎಕ್ಸ್ ಹದಿಮೂರನ್ನು ಬಿಡಿಸಿ ಬರೆದಾಗ ಹೇಗೆ ಬರೆಯುತ್ತೀರಿ? ಹತ್ತು ಪ್ಲಸ್ ಮೂರು. ಅದೇ ಥರನಾಗಿ ಎಂಬತ್ತ್ಮೂರನ್ನು ಎಂಬತ್ತು ಪ್ಲಸ್ ಮೂರು ಎಂದು ಬರೆಯುತ್ತೀರಿ, ಯಾಕಂದರೆ ಎಂಟು ಹತ್ತರ ಸ್ಥಾನದಲ್ಲಿ. ಅದೇ ಥರನಾಗಿ ಎಕ್ಸ್ ಹತ್ತರ ಸ್ಥಾನದಲ್ಲಿ, ವೈ ಬಿಡಿ ಸ್ಥಾನದಲ್ಲಿದೆ. ಟೆನ್ ಎಕ್ಸ್ ಪ್ಲಸ್ ವೈ ಅವುಗಳನ್ನು ಅದಲು ಬದಲು ಮಾಡಿ ಬರೆದಾಗ ವೈ ಎಕ್ಸ್, ಅವುಗಳನ್ನು ಅದಲು ಬದಲು ಮಾಡಿದಾಗ ವೈ ಎಕ್ಸ್ ಆಗುತ್ತದೆ. ಈಗ ಟೆನ್ ವೈ ಪ್ಲಸ್ ಎಕ್ಸ್ ಹೀಗೆ ಬರೆದಾಗ ಅವುಗಳ ನಡುವಿನ ವ್ಯತ್ಯಾಸ ನಲವತ್ತೈದು ಕೊಟ್ಟಿದ್ದಾರೆ. Ten y plus x minus ten x plus y, ಇವುಗಳ ವ್ಯತ್ಯಾಸ ನಲವತ್ತೈದು ಆಗಿದೆ. Ten y plus x minus ten x minus y is equal to forty five. Ten y minus y nine y, x minus ten x minus nine x is equal to forty five. ಇವುಗಳಲ್ಲಿ ಒಂಬತ್ತು ಕಾಮನ್ ಆಗಿದೆ. Y minus x is equal to forty five. Y minus x is equal to forty five by nine. Nine one za nine five za. X plus ವೈನ ಬೆಲೆ ಹನ್ನೊಂದು ಆಗಿದೆ. ವೈ ಮೈನಸ್ ಎಕ್ಸ್ನ ಬೆಲೆ y minus x plus ವೈನ ಬೆಲೆ ಐದು ಆಗಿದೆ. ಇವುಗಳನ್ನು ಕೂಡಿಸಿದಾಗ plus x minus x cancel ಆಗಿ y plus y two y is equal to sixteen. Eleven plus y sixteen. ವೈನ ಬೆಲೆ sixteen by two, two eight za two one za two eight za. ವೈನ ಬೆಲೆ ಎಂಟು. ಅದೇ ಥರನಾಗಿ x plus y is equal to ಹನ್ನೊಂದರಲ್ಲಿ ವೈನ ಬೆಲೆ ಇಟ್ಟಾಗ ನಮಗೆ ಎಕ್ಸ್ನ ಬೆಲೆ ದೊರೆಯುತ್ತದೆ. Eleven minus eight is three. ವೈನ ಬೆಲೆ ಏಟ್. ಆದ್ದರಿಂದ x y is equal to three eight. ಇದನ್ನು ರಿವರ್ಸ್ ಬರೆದಾಗ ಏಯ್ಟಿ ತ್ರೀ ಆಗುತ್ತದೆ. ಇದನ್ನು ಅದಲು ಬದಲು ಮಾಡಿ ಬರೆದಾಗ ಎಂಬತ್ತ್ಮೂರು ಆಗುತ್ತದೆ. ಇವುಗಳ ನಡುವಿನ ವ್ಯತ್ಯಾಸ ನಲವತ್ತೈದು ಆಗಿರುತ್ತದೆ. Eighty three minus thirty eight is equal to forty five ಆಗಿರುತ್ತದೆ. ಹೀಗೆ ನಾವು ಈ ಸಮಸ್ಯೆಯನ್ನು ಬಿಡಿಸಬಹುದು. ಅದೇ ಥರನಾಗಿ ಭಿನ್ನ ರಾಶಿಯ ಅಂಶವು ಛೇದಕ್ಕಿಂತ ಎರಡು ಕಡಿಮೆ ಇದೆ. ಅದರ ಛೇದಕ್ಕೆ ಒಂದನ್ನು ಸೇರಿಸಿದರೆ ಆ ಭಿನ್ನ ರಾಶಿಯು ಛೇದವು ಎಕ್ಸ್ ಆಗಿರಲಿ, ಅದರ ಅಂಶವು ಎರಡು ಕಡಿಮೆ ಇದೆ. X minus two is by two is equal to x. ಛೇದಕ್ಕೆ ಒಂದನ್ನು ಸೇರಿಸಿದಾಗ ನಮಗೆ ಒನ್ ಬೈ ಟು ಉತ್ತರ ದೊರೆಯುತ್ತದೆ ಎಂದು ಹೇಳಿದ್ದಾರೆ. ಇವುಗಳನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ Two into the bracket x minus two is equal to one into x plus one. Two into x two into x minus four is equal to x plus one. Two x minus four plus one plus four plus minus four cancel. Two x is equal to x plus five. ಎರಡೂ ಬದಿ ಎಕ್ಸ್ ಅನ್ನು ಕಳೆದಾಗ two x minus x is equal to x plus five minus x. X is equal to x x x is equal to five. ಆದ್ದರಿಂದ ಸರಿಯಾದ ಉತ್ತರ x minus two by x, five minus two by five, three by five. ಇದು ಬೇಕಾದ ಭಿನ್ನರಾಶಿಯಾಗಿದೆ. ಮೂರು ಬೈ ಐದು ಛೇದಕ್ಕೆ ಒಂದನ್ನು ಸೇರಿಸಿದಾಗ three by six, three one three two ಝ. ನಮಗೆ ಬಂದ ಉತ್ತರ ಒನ್ ಬೈ ಟು ಆಯಿತು. ಧನ್ಯವಾದಗಳು.